ವಿ ಎಂ ಸುದ್ದಿವಾಹಿನಿಗೆ ಸ್ವಾಗತ ಕೆ ಜಿ ಎಫ್ ನಗರದ ಕೋರಮಂಡಲ್ ವೋಟ್ ಲೈನ್ನಲ್ಲಿರುವ ಸ್ವಾಮಿನಾಥಪುರಂನಲ್ಲಿ ನೆಲೆಸಿರುವ ಶ್ರೀ ತಿರುವೆಂಗಡ ಮುದಿಯನ್ ಮತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಆಲಯದಲ್ಲಿ ಮಂಗಳವಾರದಂದು ಪೌರ್ಣಮಿ ಪೂಜೆ ಮತ್ತು ಬುಧವಾರದಂದು ಸ್ವಾತಿ ನಕ್ಷತ್ರ ಪೂಜೆಗಳನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು ಕೆ ಜಿ ಎಫ್ ಜನರು ಸುಖ ಸಂತೋಷದಿಂದ ಬಾಳಬೇಕು ನೆಮ್ಮದಿಯಿಂದ ಜೀವನ ಮಾಡಬೇಕು ಸುಖ ಸಮೃದ್ಧಿಯಿಂದ ಇರಬೇಕು ಎಂದು ಆಶಿಸಿ ಪೌರ್ಣಮಿಯಂದು ಮತ್ತು ಬುಧವಾರದಂದು ಸ್ವಾತಿ ನಕ್ಷತ್ರ ಪೂಜೆಯ ಪ್ರಯುಕ್ತ ಸುದರ್ಶನ ಹೋಮ ನಡೆಯಿತು ನಂತರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಭವ್ಯ ಮೂರ್ತಿಗೆ ಮಹಾ ಅಭಿಷೇಕ ಮಹಾಮಂಗಳಾರತಿ ಸೇವೆಗಳು ಅತ್ಯಂತ ವೈಭವದಿಂದ ನಡೆದವು ಎರಡೂ ದಿನಗಳಂದು ಭಕ್ತರಿಗೆ ಅನ್ನದಾನ ಸೇವೆಗಳು ನಡೆದವು ಹೋಮ ಮತ್ತು ಪೂಜಾ ವಿಧಿವಿಧಾನಗಳನ್ನು ಅರ್ಚಕರಾದ ಟಿ ವಿಷ್ಣುಕುಮಾರ್ ಶಿವನಾರಾಯಣನ್ ದೇವರಾಜ್ ವೆಂಕಟೇಶ್ ಶ್ರೀನಿವಾಸ್ ಮಂಜು ಅವರ ತಂಡ ಹೋಮ ಮತ್ತು ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಟ್ಟರು ಪೂರ್ಣಾಹುತಿಯನ್ನು ಧರ್ಮದರ್ಶಿ ಮಗೇಂದ್ರನ್ ಸಮರ್ಪಿಸಿದರು ನೂರಾರು ಭಕ್ತರು ಎರಡೂ ದಿನಗಳು ಉಪಸ್ಥಿತರಿದ್ದು ದೇವರ ಸೇವೆಯಲ್ಲಿ ಪಾಲ್ಗೊಂಡು ಪೂಜಾ ವಿಧಿವಿಧಾನಗಳನ್ನು ವೀಕ್ಷಿಸಿ ಭಕ್ತಿ ಸಾಗರದಲ್ಲಿ ಮುಳುಗಿ ಧನ್ಯರಾದರು ಆಲಯದ ಆಡಳಿತ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದು ಭಕ್ತರಿಗೆ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದರು அஞ்சு பார்த்து வர வர வழி அங்கங்க ஏன்னா எப்போ எந்த எந்த ஆத்மா போறதுன்னு நம்மளால சொல்லவே முடியாது இருக்கக்கூடிய எல்லாம் நல்லா இருக்கணும் அங்கங்க இந்த அற்பாயசில எல்லாம் போகக்கூடாது யாருமே அதுக்காக அது எல்லாத்தையுமே போகக்கூடியது சுவாமி வந்து இப்ப பாராயணம் பண்ணுவோம் சொன்னாங்க அதுதான் அந்த குருத்தக்ஷ நிவாரணம் அதாவது இந்த துர்மரணங்களை போக்கக்கூடிய

You <laughs> do